Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾಘ ಮಾಸ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯವಾಗ್ತಾ ಇದೆ, ಈ ಮಾಘ ಮಾಸದ ವಿಶೇಷತೆ ಏನು, ಹಾಗೆ ಈ ಮಾಘ ಮಾಸದಲ್ಲಿ ನಾವು ಆಚರಣೆ ಮಾಡಬೇಕಾದಂಥ ಹಬ್ಬಗಳು ಯಾವ್ದ್ಯಾವ್ದು, ಹಾಗೆ ಈ ಮಾಸದಲ್ಲಿ ಏನೇನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ಮಾಘ ಮಾಸ ಯಾವಾಗ ಆರಂಭವಾಗ್ತಾ ಇದೆ, ಯಾವಾಗ ಅಂತ್ಯವಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಅನಂತರ ಈ ಮಾಘ ಮಾಸದ ಮಹತ್ವ ಹಾಗೆ ಈ ಮಾಸದಲ್ಲಿ ಆಚರಣೆ ಮಾಡಬೇಕಾದಂಥ ಹಬ್ಬಗಳನ್ನು ತಿಳಿಸ್ಕೊಡ್ತೀನಿ. ಜನವರಿ ಹದಿನೆಂಟನೇ ತಾರೀಕು ಮಾಘ ಅಮಾವಾಸ್ಯೆ ಇದೆ. ಅಂದರೆ ಇದನ್ನ ಮೌನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ಮಾಘ ಮಾಸ ಆರಂಭವಾಗ್ತಾ ಇದೆ. ಅಂದರೆ ಜನವರಿ ಹತ್ತೊಂಬತ್ತನೇ ತಾರೀಕು ಸೋಮವಾರದಿಂದ ಮಾಘ ಮಾಸ ಆರಂಭವಾದರೆ ಫೆಬ್ರವರಿ ಹದಿನೇಳನೇ ತಾರೀಕುವರೆಗೂ ಕೂಡ ಈ ಮಾಘ ಮಾಸ ಇರುತ್ತೆ, ಒಂದು ತಿಂಗಳು ಪೂರ್ತಿ. ಇನ್ನು ಈ ಮಾಘ ಮಾಸದಲ್ಲಿ ಮಾಘ ಸ್ನಾನ ಅನ್ನೋದು ಬಹಳನೇ ವಿಶೇಷ. ಧಾರ್ಮಿಕವಾಗಿ ಈ ಮಾಘ ಮಾಸಕ್ಕೆ ವಿಶೇಷ ಸ್ಥಾನಮಾನವನ್ನು ಕೂಡ ಕೊಟ್ಟಿದ್ದಾರೆ. ಅಂದಾಗೆ ಈ ಮಾಘ ಮಾಸ ಅನ್ನೋದು ಕೇವಲ ಶಾರೀರಿಕ ಶುದ್ಧಿ ಮಾತ್ರನೇ ಅಲ್ಲದೆ ಮನಸ್ಸನ್ನು ಹಾಗೆ ಆತ್ಮದ ಶುದ್ಧೀಕರಣವನ್ನು ಕೂಡ ಮಾಡುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ಮಾಘ ಸ್ನಾನವನ್ನು ಎಲ್ಲಿ ಮಾಡಬೇಕು ಹಾಗೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಮಾಘ ಮಾಸದ ಅಥವಾ ಮಾಘ ಸ್ನಾನದ ಹಿನ್ನೆಲೆ ಏನು, ಹಾಗೆ ಪುರಾಣದಲ್ಲಿ ಎಲ್ಲಿ ಉಲ್ಲೇಖ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮಾಘ ಮಾಸ ಅನ್ನೋದು ಚಾಂದ್ರಮಾನ ವರ್ಷದ ಹನ್ನೊಂದನೇ ತಿಂಗಳು. ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಾಘ ಮಾಸದಲ್ಲಿ ದೇವತೆಗಳು ಭೂಮಿಗೆ ಬಂದು ಗಂಗಾ, ಯಮುನಾ ಸೇರಿದಂತೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡ್ತಾರೆ. ಅಂದರೆ ಅದೃಶ್ಯ ರೂಪದಲ್ಲಿ ನೆಲೆಸಿರ್ತಾರೆ ಅಂತ ಒಂದು ನಂಬಿಕೆ ಕೂಡ ಇದೆ. ಇನ್ನು ಪದ್ಮಪುರಾಣದ ಪ್ರಕಾರ ಮಾಘ ಮಾಸದಲ್ಲಿ ಮಾಡುವ ಸ್ನಾನ ರಾಜಸೂಯ ಯಾಗ ಮಾಡಿದಷ್ಟು ಫಲವನ್ನ ನೀಡುತ್ತೆ ಅಂತ ಹೇಳ್ತಾರೆ. ಅಷ್ಟಲ್ಲದೆ ನಾರದರು ಮತ್ತೆ ಬ್ರಹ್ಮದೇವನ ನಡುವೆ ನಡೆದಂಥ ಸಂವಾದದಲ್ಲಿ ಈ ಮಾಘ ಸ್ನಾನದ ಮಹಿಮೆಯನ್ನ ಸವಿಸ್ತಾರವಾಗಿ ವಿವರಣೆ ಮಾಡಿದ್ದಾರೆ. ಇನ್ನು ಈ ಮಾಘ ಸ್ನಾನ ಮಾಡೋದರ ಪ್ರಾಮುಖ್ಯತೆ ಏನು ಹಾಗೆ ಮಹತ್ವವೇನು ಅಂತ ಇವಾಗ ತಿಳ್ಕೊಳ್ಳೋಣ. ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನ ಮಾಡೋದ್ರಿಂದ ನಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆ ಮಾಡಿರೋ ಅಂಥ ತಪ್ಪುಗಳು ಅಂದರೆ ಪಾಪಗಳು ವಿಮೋಚನೆ ಆಗತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿ ಮಾಘ ಸ್ನಾನವನ್ನ ಮಾಡೋದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಶೀತಕಾಲದ ಈ ಸಮಯದಲ್ಲಿ ಬೆಳಗಿನ ಜಾವದ ತಣ್ಣೀರು ಸ್ನಾನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ದೇಹಕ್ಕೆ ಚೈತನ್ಯವನ್ನ ನೀಡುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಮಾಸದಲ್ಲಿ ಮಾಘ ಸ್ನಾನವನ್ನ ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ಲಭಿಸುತ್ತೆ ಅಂತ ಹೇಳ್ತಾರೆ. ಇವಿಷ್ಟು ಮಾಘ ಮಾಸ ಅಥವಾ ಮಾಘ ಸ್ನಾನದ ಪ್ರಾಮುಖ್ಯತೆ ಅಥವಾ ಮಹತ್ವವಾಗಿತ್ತು. ಇವಾಗ ಈ ಮಾಘ ಸ್ನಾನವನ್ನ ಯಾವ ರೀತಿ ಮಾಡಬೇಕು ಹಾಗೆ ಯಾವ ಯಾವ ನಿಯಮಗಳನ್ನ ಅನುಸರಿಸಬೇಕು ಅಂತ ತಿಳ್ಕೊಳ್ಳೋಣ. ಮಾಘ ಸ್ನಾನವನ್ನ ಆದಷ್ಟು ಸೂರ್ಯೋದಯಕ್ಕೂ ಮೊದಲೇ ಮಾಡಬೇಕಾಗತ್ತೆ. ಅಂದರೆ ಬೆಳಗಿನ ಜಾವ ನಾಲ್ಕರಿಂದ ಐದೂವರೆ ಒಳಗಡೆ ಮಾಘ ಸ್ನಾನ ಮಾಡಿದ್ರೆ ಬಹಳನೇ ವಿಶೇಷ. ಯಾವ ಸ್ಥಳದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಕೇಳೋದಾದರೆ ಸಂಗಮ ಆಗುವಂಥ ಸ್ಥಳಗಳಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೆಯದು.
ಅಂದರೆ ಎರಡು ಅಥವಾ ಮೂರು ನದಿಗಳು ಸೇರುವಂಥ ಸಂಗಮ ಸ್ಥಳದಲ್ಲಿ ನೀವು ಮಾಘ ಸ್ನಾನ ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳ್ತಾರೆ. ಅದರಲ್ಲೂ ನಮ್ಮ ಪವಿತ್ರ ನದಿಗಳು ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಕಾವೇರಿ ಈ ರೀತಿ ಪ್ರಮುಖವಾದಂಥ ನದಿಗಳು, ದೇವನದಿಗಳು ಅಂತ ಏನು ಕರಿತೀವಿ, ಈ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳ್ತಾರೆ. ಇನ್ನು ಸ್ನಾನ ಮಾಡುವಾಗ ಗಂಗೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಸ್ನಾನವನ್ನು ಮಾಡಬೇಕಾಗತ್ತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಗಂಗಾ ಮಾತೆಯನ್ನು ಸ್ಮರಿಸ್ಕೊಂಡು ಈ ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಸ್ನಾನ ಮಾಡೋದಕ್ಕಿಂತ ಮುಂಚೆ ನದಿಗೆ ಅರ್ಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಅರ್ಪಿಸಿ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಆನಂತರ ಸ್ನಾನವನ್ನು ಮಾಡಬೇಕು. ಮಾಘ ಸ್ನಾನ ಕರಿಷ್ಯಾಮಿ ಅಂತ ಹೇಳಿಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಮಾಘ ಮಾಸದಲ್ಲಿ ವ್ರತವನ್ನು ಆಚರಣೆ ಮಾಡೋರು ಅಥವಾ ಮಾಘ ಸ್ನಾನವನ್ನು ಮಾಡೋರು ಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ ಮಾಡಬೇಕಾಗತ್ತೆ. ಜೊತೆಗೆ ಕೆಲವೊಬ್ಬರು ಒಂದೊತ್ತು ಉಪವಾಸವನ್ನು ಕೂಡ ಈ ಮಾಘ ಮಾಸದಲ್ಲಿ ಮಾಡ್ತಾರೆ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಉಪವಾಸವನ್ನು ಇರ್ಬೋದಾಗಿದೆ. ಇನ್ನು ಇದಿಷ್ಟು ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸಿದ್ದಾಯಿತು. ಇವಾಗ ಮಾಘ ಮಾಸದಲ್ಲಿ ಮಾಡಬೇಕಾದಂಥ ಕೆಲಸಗಳು ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ. ಮಾಘ ಮಾಸದಲ್ಲಿ ಮಾಡುವಂತಹ ದಾನ ಧರ್ಮಕ್ಕೆ ಅತ್ಯಂತ ಹೆಚ್ಚಿನ ಫಲಗಳು ಲಭಿಸುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಯಾವ ಯಾವ ವಸ್ತುಗಳನ್ನು ದಾನ ಮಾಡಬೇಕು ಅಂತ ಕೇಳೋದಾದರೆ ಎಳ್ಳು ದಾನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಎಳ್ಳು ದಾನವನ್ನು ನೀವು ಮಾಡೋದ್ರಿಂದ ನಿಮ್ಮ ಪಿತೃಗಳು ಸಂತೋಷವಾಗ್ತಾರೆ, ಹಾಗೆ ಪಿತೃದೋಷ ನಿಮ್ಗೇನಾದರೂ ಇದ್ದರೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಎಳ್ಳು ದಾನದ ಜೊತೆ ವಸ್ತ್ರದಾನ, ಅನ್ನದಾನ ಹಾಗೆ ದೀಪದ ದಾನವನ್ನು ಕೂಡ ನೀವು ಮಾಡ್ಬೋದು. ವಸ್ತ್ರದಾನ ಅಂದರೆ ಬಡವರಿಗೆ ಕಂಬಳಿ ಅಥವಾ ಉಣ್ಣೆ ಬಟ್ಟೆಗಳು ಅಂದರೆ ಸ್ವೆಟರ್ಗಳನ್ನ ದಾನ ಮಾಡ್ಬೋದು. ಇನ್ನು ಅನ್ನದಾನ ಅಂತಂದರೆ ಹಸಿದವ್ರಿಗೆ ಭೋಜನವನ್ನು ನೀಡುವಂಥದ್ದು. ಇದನ್ನು ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನು ದೀಪದಾನ ಅಂದರೆ ಬೇರೆಯವ್ರಿಗೆ ನೀವು ದೀಪಗಳನ್ನು ದಾನವಾಗಿ ಕೊಡ್ಬೋದು. ಅಷ್ಟೇ ಅಲ್ಲದೆ ದೇವಸ್ಥಾನದಲ್ಲಿ ಮತ್ತು ಪ್ರತಿದಿನ ತುಳಸಿ ಕಟ್ಟೆ ಹತ್ರ ದೀಪವನ್ನು ಹಚ್ಚೋದು ಕೂಡ ದೀಪದಾನಕ್ಕೆ ಸಮವಾದದ್ದು ಅಂತ ಹೇಳ್ತಾರೆ. ಇನ್ನು ಇವಾಗ ಮಾಘ ಮಾಸದಲ್ಲಿ ಆಚರಣೆ ಮಾಡಬೇಕಾದಂತಹ ಪ್ರಮುಖ ಹಬ್ಬಗಳು ಯಾವ್ದ್ಯಾವ್ದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಾಘ ಮಾಸದಲ್ಲಿ ಆಚರಣೆ ಮಾಡುವಂಥ ಮೊದಲನೇ ಹಬ್ಬ ಅಂದರೆ ಅದು ವಸಂತ ಪಂಚಮಿ. ಈ ದಿನ ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ವಿದ್ಯಾವಂತರಾಗ್ತಾರೆ ಮಕ್ಕಳು ಅಂತ ಹೇಳಲಾಗುತ್ತೆ. ಇನ್ನು ಎರಡನೇ ಹಬ್ಬ ಅಂದರೆ ಅದು ರಥಸಪ್ತಮಿ. ಸೂರ್ಯನ ಜನ್ಮದಿನವನ್ನು ಆಚರಣೆ ಮಾಡುವಂಥ ಹಬ್ಬ ಇದು, ಸೂರ್ಯನಿಗೆ ಅರ್ಪಿತವಾಗಿರುವಂಥ ಹಬ್ಬ. ಇನ್ನು ಮೂರನೇ ಹಬ್ಬ ಅಂದರೆ ಅದು ಭೀಷ್ಮಾಷ್ಟಮಿ. ಭೀಷ್ಮ ಪಿತಾಮಹರು ಸ್ವಇಚ್ಛೆಯಿಂದ ಪ್ರಾಣ ಬಿಟ್ಟಂಥ ದಿನವನ್ನು ನಾವು ಭೀಷ್ಮಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ. ಇನ್ನು ಕೊನೆಯದಾಗಿ ಮಾಘ ಪೌರ್ಣಮಿ. ಈ ದಿನ ಮಾಘ ಸ್ನಾನವನ್ನು ಮುಕ್ತಾಯಗೊಳಿಸುವಂಥ ಪವಿತ್ರ ದಿನ. ಇವಿಷ್ಟು ಪ್ರಮುಖವಾಗಿ ನಾವು ಮಾಘ ಮಾಸದಲ್ಲಿ ಆಚರಣೆ ಮಾಡುವಂಥ ಹಬ್ಬಗಳು. ಇನ್ನು ಈ ಮಾಘ ಮಾಸದಲ್ಲಿ ಮಾಡುವಂಥ ಮಾಘ ಸ್ನಾನ ಕೇವಲ ಧಾರ್ಮಿಕ ಆಚರಣೆ ಮಾತ್ರನೇ ಅಲ್ಲದೆ ಇದು ನಮ್ಮ ಜೀವನದಲ್ಲಿ ಶಿಸ್ತು, ಸಂಯಮ ಮತ್ತು ದಯಾ ಭಾವವನ್ನು ಬೆಳೆಸುತ್ತೆ. ಇನ್ನು ಯಾರೇ ಆಗಲಿ ಮಾಘ ಸ್ನಾನವನ್ನು ಬಲವಂತದಿಂದ ಮಾಡಿಸ್ಕೂಡ್ದು, ಅವರು ಸ್ವಇಚ್ಛೆಯಿಂದ ಮಾಡಿದ್ರೆ ಮಾತ್ರನೇ ಅದು ಫಲಗಳು ಅವರಿಗೆ ಲಭಿಸುವಂಥದ್ದು. ಹಾಗಾಗಿ ಯಾರನ್ನೂ ತುಮ್ ಬಲವಂತ ಮಾಡಿ ಮಾಘ ಸ್ನಾನ ಮಾಡೋದಕ್ಕೆ ಪ್ರೇರೇಪಿಸಬೇಡಿ. ನಿಮ್ಮ ಆರೋಗ್ಯ ಸ್ಥಿತಿ ಹಾಗೆ ದೇಹದ ಸ್ಥಿತಿಯನ್ನು ನೋಡಿಕೊಂಡು ನೀವು ನಿಮಗೆ ಆಚರಣೆ ಮಾಡೋಕ್ಕಾದರೆ ಮಾತ್ರನೇ ಆಚರಣೆ ಮಾಡಿ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮಾಘ ಮಾಸ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯಗೊಳ್ತಾ ಇದೆ, ಈ ಮಾಘ ಮಾಸದ ಮಹತ್ವವೇನು, ಹಾಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ಯಾವ ಹಬ್ಬಗಳನ್ನು ಆಚರಣೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.